ಮಾತುಗಳು ಆಕ್ಚುಲಿ ಹೊರಡ್ತಾ ಇಲ್ಲ ಒಂದು ನಮ್ಮೆಲ್ಲರಿಗೂ ಅನ್ಸೋ ಹಾಗೆ ಸಾಹಿತ್ಯ ಲೋಕಕ್ಕೆ ಬಹು ಅಂದ್ರೆ ಬಹು ದೊಡ್ಡ ಲಾಸ್ ಇದು ನನಗೆ ನನ್ನ ತಂದೆ ನೆನಪಾದ್ರು ಮತ್ತೆ ಭೈರಪ್ಪ ಅಜ್ಜ ಬಗ್ಗೆ ಮಾತಾಡೋದಾದ್ರೆ ಈಗ ನಾನು ಒಂದೂವರೆ ತಿಂಗಳು ಕೆಳಗಡೆ ಅವ್ರನ್ನ ಭೇಟಿ ಕೂಡ ಮಾಡಿದ್ದೆ ಆ ಮಾತಾಡಿಸಿದ್ದೆ ಅವ್ರನ್ನ ಆರೋಗ್ಯ ಆಗ್ಲೇ ಒಂಚೂರು ಚೂರ ಹದಗೆಟ್ಟಿತ್ತು ಆದ್ರೆ ನಡೀತಾ ಇದ್ರು ಮಾತಾಡ್ತಿದ್ರು ಏನಾರು ಹೇಳಿದ್ರೆ ಕೇಳಿಸ್ಕೊಳ್ತಾ ಇದ್ರು ಅರ್ಥ ಮಾಡ್ಕೊಳ್ತಿದ್ರು ಸ್ವಲ್ಪ ಮರುಗು ಜಾಸ್ತಿ ಆಗ್ತಾ ಹೋಗ್ತಾ ಬಂತು ಪ್ರಮೇಣ ಅನ್ನೋದು ನಂಗೆ ಅರಿವಿಗೆ ಬಂದಿತ್ತು ಜೊತೆಗೆ ನಾನು ಮಾತಾಡಿದಾಗ ನನ್ನ ತಂದೆ ಬಗ್ಗೆ ಹೆಸರು ಹೇಳಿದಾಗ ಅವರು ರಿಕಲೆಕ್ಟ್ ಮಾಡಿಕೊಂಡ್ರು ಅಂದ್ರೆ ಮರುವು ಬರ್ತಾ ಇದೆ ಅಂದ್ರೆ ಅಜೈಮರ್ಸ್ ಆಗಿದೆ ಅನ್ನೋ ಒಂದೊಂದು ರಿಪೋರ್ಟ್ ಬಂದಿತ್ತು ಸೊ ಹಾಗಾಗಿ ಮರುವು ಜಾಸ್ತಿ ಆಗ್ತಾ ಇದೆ ಅವರಿಗೆ ವಯಸ್ಸು ವಯಸ್ಸಿನಗೋಸ್ಕರ ಅನ್ನೋದೊಂದಿತ್ತು ಅದರ್ವೈಸ್ ಈ ವಾಸ್ ಇಲ್ಲಿ ಹಾಸ್ಪಿಟಲ್ ಅಲ್ಲಿ ಒಂದು ತಿಂಗ್ಳಿದ್ರು ಟ್ರೀಟ್ಮೆಂಟ್ ಚೆನ್ನಾಗೇ ನಡೀತಾ ಇತ್ತು ತುಂಬಾ ಚೆನ್ನಾಗಿ ಕೋಪಕ್ಕೆ ತಗೊಳ್ತಾ ಇದ್ರು ಅಂತ ಡಾಕ್ಟರ್ ಕೂಡ ಹೇಳಿದ್ರು ಈ ತರ ಅಂದ್ರೆ ಕಾರ್ಡಿಯಾ ಕರೆಸ್ಟ್ ಆಗಿ ನಿಗಮ ಆಗಿರೋದವ್ರು ಸಾವಾಗಿರೋದವ್ರಿಗೆ ಅದರ್ವೈಸ್ ಬೇರೆ ಯಾವ ಇದು ಏನು ಸಮಸ್ಯೆಯಿಂದ ಮರುವಿನಿಂದ ಆಗಲಿ ಹಂತದಿಂದ ಆಗಿಲ್ಲ ಬಟ್ ಇದು ತುಂಬಾ ಅಂದ್ರೆ ತುಂಬಾ ದೊಡ್ಡ ಸಾಹಿತ್ಯ ಲೋಕಕ್ಕೆ ತುಂಬಾ ದೊಡ್ಡ ಅಂಡ್ ಆ ನಾನು ನಮ್ಮ ನಮ್ಮ ಬರಹಗಾರರಿಗೆ ನಮ್ಮಂತ ಯುವ ಬರಹಗಾರರಿಗೆ ಆಗ್ಬಹುದು ಅಥವಾ ಓದುಗರಿಗೆ ಆಗ್ಬಹುದು ತುಂಬಾ ಅಂದ್ರೆ ತುಂಬಾ ದೊಡ್ಡ ಹೊಡೆತ ಬಿದ್ದಿದೆ ಅಂತ ನಾನು ಹೇಳಲು ಇಷ್ಟಪಡ್ತೀನಿ ಬಾಯ್ ತುಂಬಾ ಅಜ್ಜ ಅಂತ ಹೇಳ್ತಾ ಇದ್ದೀನಿ ಸೊ ಹಾಗಾಗಿ ಅವ್ರನ್ನ ಕಳ್ಕೊಂಡಿರೋದು ನನಗೆ ತುಂಬಾ ಅಂದ್ರೆ ತುಂಬಾ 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 ಬೇಸರ ಇದೆ ತುಂಬಾ ನೋವಿನಲ್ಲಿ ಇದ್ದೀನಿ ನಾನು ಅಂತ ಹೇಳಕ್ ಇಷ್ಟಪಡ್ತೀನಿ ಧನ್ಯವಾದ